ನೋಡಿ, ಪಾಪ ದೇವೇಗೌಡರು ಬಹಳ ಹಿರಿಯರಿದ್ದಾರೆ, ಬಹಳ ಸಂತೋಷ. ಈ ಟೌನ್ಶಿಪ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ ಯಾರು? 7 ಟೌನ್ಶಿಪ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ಕುಮಾರಸ್ವಾಮಿ. ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಾಗೆ ಆ ಜಾಗನ ಅಲ್ಲಿ ಸಾತ್ತೂರು, ನಂದಗುಡಿ, ಬಿಡದಿ ಎಲ್ಲ ಕಡೆ ಅವರು ಮಾಡಿದ್ದಾರೆ. ಅವ್ರು ಮಾಡಿ ಅವರೇ DLF ಅವ್ರ ಕೈಲಿ 300 ಕೋಟಿ ರೂಪಾಯಿ ದುಡ್ಡು ಕಟ್ಸ್ಕೊಂಡಿದ್ದಾರೆ. ತಿರ್ಗಾ ಬಿಜೆಪಿ ಗೌರ್ಮೆಂಟ್ ಬಂದ್ಮೇಲೆ ದುಡ್ಡನ್ನ ಮಾಡಕ್ಕಾಗಲ್ಲ ಅಂತ ವಾಪಸ್ ಕೊಟ್ಟಿದ್ದಾರೆ. ನಾನ್ ಡಿನೋಟಿಫೈ ಮಾಡಕ್ ನಾನು ತಯಾರಿಲ್ಲ. ಯಾಕೆಂದ್ರೆ ಡಿನೋಟಿಫೈ ಮಾಡಿದ ತಕ್ಷಣ ನಮ್ಮ ಮೇಲೆ ಬೇಕಾದಷ್ಟು ಆರೋಪಗಳು, ದುಡ್ಡು ಹೊಡೆದ್ಬಿಟ್ರು, ಕಾಸು ಹೊಡೆದ್ಬಿಟ್ರು, ಕೋರ್ಟು ಕಚೇರಿ, ಹಿಂದೆ ಜೈಲು ಪೈಲು ಎಲ್ಲ ಆಗಿದೆ. ನಾನು ಅನುಭವಿಸಿದ್ದೀನಿ. ನನ್ನ ಸ್ವಂತ ಜಮೀನಿಗೆಲ್ಲ ಏನೇನಾಗಿದೆ ಅಂತ ನಾನು ಅನುಭವ, ಇವರೇ ಆರೋಪಗಳು ಮಾಡಿದ್ದಾರೆ. ಸೊ ನಾನು ಇದನ್ನ ಪಿತಾಮಹ ಯಾರು ಮಾಡಿದ್ದೆ JDSನವರು ಕುಮಾರಸ್ವಾಮಿ. ಯಾಕೆ ಅವರು ಡಿನೋಟಿಫೈ ಮಾಡಲಿಲ್ಲ? 2 ಬಾರಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ, ಅದನ್ನ ಯಾಕೆ ಕೈ ಬಿಡ್ಲಿಲ್ಲ ಅವರು? ಸೊ ನಾನು ಈಗ ಎಲ್ಲ ರೈತರ ಹತ್ರ ಮಾತಾಡಿದ್ದೀನಿ. ಆ ಒಂದು ಸಿಟಿ, ಗ್ರೇಟರ್ ಬ್ಯಾಂಗ್ಳೂರ್ ಸಿಟಿ, ಇಡೀ ದೇಶಕ್ಕೆ ಒಂದು ಮಾದರಿ ಆಗುವಂತ ಒಂದು ಸಿಟಿನ ನಾನು ಮಾಡ್ತೀನಿ. ಇದನ್ನ ನಾನು ಇವತ್ತು ಈ ಮೈಸೂರಿನಲ್ಲಿ ಈ ಪವಿತ್ರವಾದಂತ ದಿನ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಇದನ್ನ ಒಂದು 10,000 ಎಕರೆ ಇದೆ. It will be a model city. Bengaluru ನಗರಕ್ಕಿನ್ನ ಏನಿದೆ ಸಿಟಿ, ಬೆಂಗಳೂರು ನಗರ ಇದೆಯಲ್ಲ, ಅದೇ ಅದಕ್ಕಿನ್ನ ಚೆನ್ನಾಗೆ ಅದನ್ನ ತಯಾರು ಮಾಡ್ತೀವಿ. ಯಾವುದು ಡೆಲ್ಲಿ ಮಾದರಿ, ಚಂಡೀಗಢ ಮಾದರಿ ಅಂತ ಏನು ನಾವು ಮಾತಾಡ್ತೀವಲ್ಲ, ಆ ರೀತಿ ನಾನು ಕೂಡ ಬಹಳ ದೊಡ್ಡ ದೊಡ್ಡ ರೋಡಲ್ಲಿ ಬಹಳ ಆಕರ್ಷಣೆ. ಆಮೇಲೆ ರೈತರು ಕೂಡ ನಾನು ಆಸ್ತಿ ಕಳ್ಕೊಂಡದಕ್ಕೆ ಅದಕ್ಕೆ ಪರಿಹಾರ ಆಗ್ಲಿ, ಭೂಮಿ ಆಗ್ಲಿ, 2 ಆಪ್ಷನ್, ಇಲ್ಲ ದುಡ್ಡು ಬೇಕಾದ್ರೆ ತಗೊಳ್ಬೋದು, ಇಲ್ಲ ಅಂದ್ರೆ ಆಲ್ಟರ್ನೇಟಿವ್ ಅದಕ್ಕೆ ಈಕ್ವಲೆಂಟ್ ಏನ್ ನಾವು ಡೆವಲಪ್ ಲ್ಯಾಂಡ್ ಕೊಡ್ತೀವಿ ಅದನ್ನು ತಗೋಬಹುದು. ಅದಕ್ಕೆ ಅವನಿಗೆ ರೈತ ಬಹಳ ಖುಷಿ ಪಡ್ಬೇಕು. ನನ್ನ ಆಸ್ತಿ ಹೋದ್ರು ನನ್ಗೆ ಉಳ್ಕೊಂಡಿದ್ದ ಆಸ್ತಿಯಲ್ಲಿ ನನ್ಗೆ ಎಂತ ಬೆಲೆಯನ್ನ ಕೊಡ್ಸಿದ್ದಾರೆ ಈ ಸರ್ಕಾರ ಅಂತ ಖುಷಿ ಪಡ್ಬೇಕು. ಆ ರೀತಿ ಮಾಡ್ತೀವಿ. ರಾಜಕೀಯವಾಗಿ ನಾವೇನ್ ಮಾಡಿದ್ರು ವಿರೋಧ ಮಾಡ್ತಾರೆ, ರಾಜಕೀಯವಾಗಿ ಏನ್ ಮಾಡಿದ್ರು ವಿರೋಧ ಮಾಡ್ತಾರೆ. ಅವರೇ ಮಾಡಿದಂತ ತೀರ್ಮಾನ. ಯಾಕೆ ನಾನು ಇಷ್ಟೇ ಕೇಳ್ತೇನೆ, ಅವ್ರ ಮಗನ ಕೈಲಿ ಯಾಕೆ 2 ಬಾರಿ ಮುಖ್ಯಮಂತ್ರಿ ಆದಾಗ ಇದನ್ನ ಕೈ ಬಿಡ್ಲಿಲ್ಲ? ಇದಕ್ಕೆ ಅವ್ರು ಉತ್ತರ ಕೊಡ್ಲಿ.
ಸರ್, ವಿರೋಧ ಒಂದ್ ಕಡೆ, ಸಹಕಾರ ಸಿಗುತ್ತಾ ಅಂತ. ಯಾಕಂದ್ರೆ ರಾಮನಗರ ಹೆಸರು ಬದಲಾವಣೆ ಸಂದರ್ಭದಲ್ಲೂ ಹಿಂಗೆ ಆಯ್ತು ಅಲ್ಲ, ಸಹಕಾರ ಸಿಗುತ್ತಾ ಅಂತ ಎಲ್ಲಾರ್ದು.
ನೋಡಪ್ಪ, ಒಂದ್ ಕೇಳಿ, ರಾಮನಗರ ಹೆಸರನ್ನ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಿದೆ. I will do it. It is south, it is Bangalore district. ನಾವ್ ಯಾರು ಹೊರಗಡೆಯಿಂದ ಬಂದು ನಮ್ಮ ಹೆಸರು ಕೊಡಿ ಅಂತ ಕೇಳ್ತಾರೆ. ನಮ್ಮ ಹಕ್ಕು, ನಮ್ಮ ಹೆಸರು ನಮ್ಮ ಹಕ್ಕು.
ನಮ್ಮ ತಂದೆ ತಾಯಿ ಹೆಸರನ್ನ ಚೇಂಜ್ ಮಾಡ್ಕೊಳಕ್ ಆಗ್ತದಾ? ನಮ್ ಜನ್ಮ ಕೊಟ್ಟಂತ ಹೆಸರನ್ನ ಚೇಂಜ್ ಮಾಡಕ್ ಆಗ್ತದಾ? ಅಫಿಡವಿಟ್ ಎಲ್ಲ ಹಾಕೊಳ್ಳೋದೆಲ್ಲ ಟೆಂಪ್ರರಿ. ನಾನು ಅದನ್ನ ಏನ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಿದೆ. ಈಗ I don't want to debate that issue.
ಅಲ್ಲ ಸರ್, ಡಿ.ಕೆ. ಶಿವಕುಮಾರ್ ಅವ್ರ ಕಂಡ್ರೆ ಈ ವಿಚಾರಗಳಲ್ಲಿ ಅಸೂಯೇನ ಅಥವಾ ಭಯನ, ಏನ್ ವಿಚಾರ ಅಂತೇಳಿ?
ಏನಾರು ಅನ್ಕೊಳ್ಳಿ ಬಿಡಿಯಪ್ಪ, ಪ್ರೀತಿ ಜಾಸ್ತಿ ನನ್ನ ಮೇಲೆ, ಪ್ರೀತಿ ಜಾಸ್ತಿ.
ಪ್ರೀತಿ ಜಾಸ್ತಿ ಅಂತ, ಪ್ರೀತಿ ಜಾಸ್ತಿ ಆಗಿ ಆಗ್ತಾ ಇದೆ ಅಂತ.
ಸೊ ಅದಕ್ಕೆ ನಾನು ದೇವೇಗೌಡರಿಗೆ ನಮ್ರತೆಯಿಂದ ಮನವಿ ಮಾಡ್ಕೊಳ್ತೀನಿ. ನಿಮ್ಮ ಮಗನೇ ಮಾಡಿದ್ದು, ನಿಮ್ ಕಾಲದಲ್ಲೇ ಆಗಿದ್ದು, ನಾವು ನೀವು ಹಾಕಿದ್ನ ಮುಂದುವರಿಸ್ತಾ ಇದೀವಿ.
ಸರಿ, ಕಾವೇರಿ ಆರತಿ ವಿಚಾರವಾಗಿ
ಡಿ.ಕೆ. ಶಿವಕುಮಾರ್ ಅವರು ಈ ಸಲ ಮುಖ್ಯಮಂತ್ರಿ ಆಗ್ತಾರೆ ಇದೇ ಸರ್ಕಾರದಲ್ಲಿ ಅಂತ.
ಯಾಕಂದ್ರೆ ಗಂಗಾರತಿ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಕಾವೇರಿ, ಸೊ ಎಷ್ಟು ಮಹತ್ವ ಇದೆ ಮತ್ತೆ ಯಾವ ರೀತಿ ಇದಾಗುತ್ತೆ ಅಂತ ಹೇಳಿ
ನೋಡಿಯಪ್ಪ, ನಾನು ಇದು ಧಾರ್ಮಿಕವಾದ ವಿಚಾರ. ನಮ್ಮ ಕಾವೇರಿ ಜೀವನದಿ. ಆ ಕಾವೇರಿಯಿಂದ ನಾವು ತಮಿಳುನಾಡವರು, ಈ ಕೇರಳ ಅವರು, ನಮ್ಗೆಲ್ಲ ಇದೊಂದು ಜೀವನದಿ, ಅನುಕೂಲ ಆಗ್ತಾ ಇದೆ. ಕುಡಿಯಕ್ ನೀರು ಸಿಗ್ತಾ ಇದೆ, ವ್ಯವಸಾಯಕ್ಕೆ ಸಿಗ್ತಾ ಇದೆ, ಫ್ಯಾಕ್ಟ್ರಿಗಳು ಸಿಗ್ತಾ ಇದೆ, ಬೆಂಗಳೂರು ನಗರ ಸಿಗ್ತಾ ಇದೆ. ಆ ತಾಯಿಯ ಪ್ರಾರ್ಥನೆ ಮಾಡಬೇಕು. ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ತಾಯಿಗೆ ಪ್ರಾರ್ಥನೆ ಮಾಡೋಂತ ಒಂದು ಪದ್ಧತಿಯನ್ನ ನಾವು ಪ್ರಾರಂಭ ಮಾಡ್ತೇವೆ. ಇದರಿಂದ ಧಾರ್ಮಿಕ ದತ್ತಿ ಇಲಾಖೆ, ನಮ್ಮ ಕನ್ನಡ ಕಲ್ಚರು, ಟೂರಿಸಮು, ಈ ನೀರಾವರಿ, BWSP ಎಲ್ಲ ಸೇರಿ ಈ ಕೆಲಸವನ್ನ ನಾವು ಮಾಡ್ತೇವೆ.
ಸರ್, ಪ್ರಾರ್ಥನೆ ಪ್ರಯತ್ನ ಕೇವಲ ಕಾವೇರಿಗ ಅಥವಾ ರಾಜಕೀಯವಾಗಿ ಇರುತ್ತಾ ಅಂತ ಹೇಳಿ ಸರ್, ಅದು ಅನ್ವಯ ಆಗುತ್ತಾ, ಎಲ್ರಿಗೂ ಅನ್ವಯ ಆಗುತ್ತಾ?
ನಿಮ್ಗೂ ಒಳ್ಳೇದಾಗ್ಲಿ ಅಂತ.